ಮುಂದಿನ ಕಾರ್ಯಕ್ರಮ ನಮ್ಮ ಮುಖ್ಯ ಅತಿಥಿಗಳನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಮುಖ್ಯ ಅತಿಥಿಗಳಾದಂತಹ ಶುಭಾ ಸಂಜಯ್ ಅರಸ್ರವರನ್ನ ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಂಜಯ್ ಅರಸ್ರವರು ಕೊಯಮತ್ತೂರಿನಲ್ಲಿ ಮಾಸ್ಟರ್ ಡಿಗ್ರಿ ಮುಗಿಸಿ ಅವರ ಪತಿಯವರು ನಡೆಸುವಂತಹ ಲೈಟಿಂಗ್ ಇಂಡಸ್ಟ್ರಿಗಳಿಗೆ ಸಹಾಯಹಸ್ತ ನೀಡುತ್ತಾ ಸ್ವಂತವಾಗಿ ಟೆಕ್ಸ್ಟೈಲ್ ಕಂಟೆಸ್ಟೆಂಟ್ ಆಗಿ ಕನ್ಸಲ್ಟೆನ್ಸಿ ನಡೆಸ್ತಾ ಇದ್ದಾರೆ. ನಮ್ಮ ಊರು ನಮ್ಮ ಹೆಮ್ಮೆ ಎಂಬಂತೆ ಮೈಸೂರಿನಲ್ಲಿ 2010, 2012, 2014ರಲ್ಲಿ ಬುಕ್ ಕ್ಲಬ್ಗಳನ್ನು, ಓದುಗರ ಒಕ್ಕೂಟಗಳನ್ನು ಪ್ರಾರಂಭಿಸಿ ಮಕ್ಕಳಿಗೆ, ಮಹಿಳೆಯರಿಗೆ, ಕಾಲೇಜ್ ವಿದ್ಯಾರ್ಥಿಗಳಿಗೆ ತಲುಪುವಂತೆ ಮಾಡಿದ್ದಾರೆ. ಇದರ ಜೊತೆಗೆ ಸಮಾಜ ಸೇವೆಗಳನ್ನು ಕೂಡ ರೂಢಿಸಿಕೊಂಡು ಅನಾಥ ಮಕ್ಕಳಿಗೆ, ವಿಶೇಷ ಚೇತನರಿಗೆ, ಹಿರಿಯ ನಾಗರಿಕರಿಗೆ, ಬಡತನ ರೇಖೆಯಲ್ಲಿರುವಂತಹ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಕುಂದುಕೊರತೆಗಳನ್ನು ಪರಿಗಣಿಸಿ ಅವರಿಗೆ ಅವಶ್ಯಕತೆ ಇರುವಂತಹ ಸಮಾಜ ಸೇವೆಗಳನ್ನು ಮಾಡುತ್ತಾ ಬಂದಿದ್ದಾರೆ. 2017 ಜೂನ್ 4ನೇ ತಾರೀಕಿನಂದು ಮೊಟ್ಟ ಮೊದಲ ಮೈಸೂರು ಮಕ್ಕಳ ಸಾಹಿತ್ಯ ಸಂಭ್ರಮ ಹಾಗೂ ಮೈಸೂರು ಲಿಟರೇಚರ್ ಫೆಸ್ಟಿವಲ್ ಕನ್ನಡ ಹಬ್ಬದಂತೆ ನಡೆಸಿ ರಾಜ್ಯದಿಂದ ಮಾತ್ರ ಅಲ್ಲದೆ ದೇಶ ವಿದೇಶಗಳಿಂದಲೂ ಸಾಹಿತಿಗಳನ್ನು ಆಹ್ವಾನಿಸಿ ನಮ್ಮ ಮೈಸೂರು ಸಾಹಿತಿಗಳ ಹೆಸರು ಪ್ರಪಂಚದ ಮೂಲೆ ಮೂಲೆಗಳಲ್ಲೂ ಮಾತನಾಡುವ ಅವಕಾಶವನ್ನ ಕಲ್ಪಿಸಿದ್ದಾರೆ. ವರ್ಲ್ಡ್ ಟು ಮೈಸೂರ್ ಅಂದರೆ ಪ್ರಪಂಚವನ್ನೇ ಮೈಸೂರಿಗೆ ಕರೆದು ಕನ್ನಡ ಸಾಹಿತ್ಯವನ್ನು ತಿಳಿಸಿಕೊಟ್ಟ ಹೆಗ್ಗಳಿಕೆ ನಮ್ಮ ಶುಭಾ ಸಂಜಯ್ ಅರಸ್ ರವರಿಗೆ ಸಲ್ಲುತ್ತದೆ. ನಮ್ಮ ಮೈಸೂರಿನಲ್ಲಿ ಕನ್ನಡ ಸಾಹಿತ್ಯವನ್ನು ಶಿಖರವಾಗಿ ಮಾಡುತ್ತಿರುವುದು ನಮಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಇವರು ರಾಣಿ ವಿಜಯಾದೇವಿ ಸ್ಥಾಪಿಸಿದ 48 ವರ್ಷದ ಇಂಟರ್ನ್ಯಾಷನಲ್ ಮ್ಯೂಸಿಕ್ಸ್ ಅಂಡ್ ಆರ್ಟ್ಸ್ ಸೊಸೈಟಿಯಲ್ಲಿ ಗೌರವಾನ್ವಿತ ಕಮಿಟಿ ಮೆಂಬರ್ ಕೂಡ ಆಗಿದ್ದಾರೆ. ಸಂಗೀತಕ್ಕೆ ಜೀವ ತುಂಬುತ್ತಾ ಇನ್ನೊಂದು ಕಡೆ ವಾಣಿ ವಿಲಾಸ್ ಲೇಡೀಸ್ ಕ್ಲಬ್ನಲ್ಲಿ ನಮ್ಮ ಮಹಾರಾಣಿ ಪ್ರಮೋದಾದೇವಿ ನೇತೃತ್ವದಲ್ಲಿ ಇವರು ಕೂಡ ಕಮಿಟಿ ಮೆಂಬರ್ ಆಗಿರುತ್ತಾರೆ. ವರ್ಲ್ಡ್ ಕ್ರಾಫ್ಟ್ಸ್ ಕೌನ್ಸಿಲ್ ಮೂಲಕ ಆರ್ಟ್ಸ್ ಮತ್ತು ಕ್ರಾಫ್ಟ್ಗೆ ಉತ್ತೇಜನ ಹಾಗೂ ಕೆಲಸಗಳಿಗೆ ಪುನರ್ಜೀವನ ಕೊಡುತ್ತಾ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವರಿಗೆ Karunada Ratna Kannada women achievers award ಕೂಡ ಲಿಟ್ರರಿ ಎಕ್ಸಲೆನ್ಸ್ಗೆ ದೊರಕಿದೆ. ಇವರನ್ನ ನಾವು ತುಂಬ ಹೃದಯದಿಂದ ಸ್ವಾಗತಿಸೋಣ. ಈಗ ಶುಭಾ ಸಂಜಯ್ ಅರಸರವರು ಕೆಲವೊಂದು ನಮ್ಮ ಶಾಲೆಯಲ್ಲಿ ಕೆಲವು ಕಂಪ್ಯೂಟರ್ ತರಬೇತಿಯನ್ನ ಪೋಷಕರು ಸ್ವಯಂ ಸೇವೆಯನ್ನ ನೀಡುತ್ತಾ ಈ ವರ್ಷ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ನೆನಪಿನ ಕಾಣಿಕೆಯನ್ನ ಕೊಡ್ಬೇಕಂತ ಕೇಳ್ಕೊಂತೀನಿ. ಅನಂತರ ತಮ್ಮ ಒಂದೆರಡು ಹಿತನುಡಿಗಳನ್ನ ಮಾತನಾಡಬೇಕು ಅಂತ ಕೇಳ್ಕೊಂತೀನಿ. ಕಂಪ್ಯೂಟರ್ ತರಬೇತಿಯನ್ನು ನೀಡುತ್ತಿರುವಂತಹ ಸ್ವಯಂ ಸೇವಕರಾದ ಪೋಷಕರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಮೊದಲಿಗೆ ಕಾವ್ಯ, ರಘುನಂದನ್, ಅಕ್ಷತಾ.
ಅಕ್ಷತಾ ಅವರು ಬರಬೇಕು ವೇದಿಕೆ ಮೇಲೆ.
ಮೇಡಮ್ ಬಿಡಿ, ನಿಮಗೆ ಪಾಸ್ ಆಗ್ತದೆ, ಆಮೇಲೆ <laughs> ಕೊಡ್ತೀನಿ.
ಇನ್ನೊಬ್ರು ಇದ್ದಾರೆ. ನೆನಪಿನ ಕಾಣಿಕೆಯನ್ನು ನೀಡಿದಂತಹ ಶ್ರೀಮತಿ ಸುಭಾ ಸಂಜಯ್ ಅರಸ್ರವರಿಗೆ ಧನ್ಯವಾದಗಳು. ಹಾಗೂ ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಿದಂತಹ ಕಂಪ್ಯೂಟರ್ ತರಬೇತಿ ನೀಡಿದಂತಹ ಪೋಷಕರಿಗೂ ಕೂಡ ಧನ್ಯವಾದಗಳು. ಈಗ ಶ್ರೀಮತಿ ಶುಭಾ ಸಂಜಯ್ ರವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಂತೀನಿ.
ಸೊ ಒಂದೆರಡು ಅಂದರೆ ಒಂದೆರಡು ಅಂತಾನೆ ಅರ್ಥ. ಓಕೆ, ಸೊ ಇವಾಗ ನಮ್ಮ ಹಿರಿಯರಾದಂಥ ಅಶ್ವಿನಿ ರಂಜನ್ ಅವರು ಎಲ್ಲ ಮಾತಾಡಾಗಿದೆ. ನಾ ಹೇಳಬೇಕಾಗಿರೋದು ಇಷ್ಟೇ. ಇಲ್ಲಿ ಇಷ್ಟುವರೆಗೆ ನಡೆದಿರೋ ಅಂಥ ಪ್ರೋಗ್ರಾಮ್ನ ನೋಡ್ಬಿಟ್ಟು ನನಗನ್ಸಿದ್ದು ಮನ ತುಂಬಿ ಬಂತು ನಿಜವಾಗ್ಲೂ. ನಾವು ಎಲ್ಲರೂ, ನನ್ನ ಮಗ ಇವಾಗ 4ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಅವ್ರ ಸ್ಕೂಲಲ್ಲಿ ಸ್ಕೂಲ್ ಡೇ ಅಂದ ತಕ್ಷಣ ಅವ್ರೇನೋ ಡಿಸೈಡ್ ಮಾಡಿರ್ತಾರೆ, ಇಷ್ಟು ದುಡ್ಡು ಕಳಿಸಿ ಅಂತ ಹೇಳ್ತಾರೆ, ನಾವು ಕಳಿಸ್ತೀವಿ, ಇಂಥ ದಿನ ಇಂಥ ಟೈಮ್ಗೆ ಇಬ್ಬರೇ ಬನ್ನಿ ಅಂತಾರೆ, ಹೋಗ್ತೀವಿ, ಕೂತ್ಕೋತೀವಿ, ನೋಡ್ತೀವಿ, ಬಂದ್ಬಿಡ್ತೀವಿ, ಅಲ್ಲಿಗೆ ಮುಗ್ದೋಯ್ತು. ಬಟ್ ಈ ಶಾಲೆಯಲ್ಲಿ ಅರಿವು, ಸಂಸ್ಕೃತ, ಕನ್ನಡ, ತಮಿಳು ಎಲ್ಲದರಲ್ಲೂ ಅರಿವು ಅಂತ ಇರುವಂಥ ಇಷ್ಟು ಒಳ್ಳೆ ಹೆಸರಿರೋ ಅಂಥ ಒಂದು ಶಾಲೆಯಲ್ಲಿ ಮನೋಹರ್ ಇವಾಗ ತಾನೇ ನನ್ನ ಕರ್ಕೊಂಡು ಹೋಗ್ಬಿಟ್ಟು ಸ್ಕೂಲಲ್ಲಿ ಏನೇನು ನಡೆಯುತ್ತೆ, ಯಾವ್ಯಾವ ರೀತಿ ನಡೆಯುತ್ತೆ ಅಂತ ಎಲ್ಲನೂ ತೋರಿಸ್ಕೊಟ್ರು. ತುಂಬ ಹೇಳಿದ್ನಲ್ಲ ನಾನು, ಒಂದೇ ವರ್ಡಲ್ಲಿ ಹೇಳಬೇಕು ಅಂದರೆ ಮನ ತುಂಬಿ ಬಂತು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಈ ನಾಲ್ಕನ್ನು ಇಷ್ಟು ಅರ್ಥಪೂರ್ಣವಾಗಿ ನಡೆಸ್ತಾ ಇರುವಂಥ ಈ ಶಾಲೆಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್ ಮ್ಯಾನೇಜ್ಮೆಂಟ್ ಅವ್ರಿಗೆ, ಮತ್ತು ಮನೋಹರ್ ಇಲ್ಲಿ ಅಧ್ಯಕ್ಷರು ಕೂತ್ಕೊಂಡಿದ್ದಾರೆ, ಪುಟ್ಟ ಶಾಮಪ್ಪನವರು, ಮತ್ತು ಬರ್ಟಿ, ಜನಾರ್ದನ್, ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಪೇರೆಂಟ್ಸು ನೀವುಗಳು ಇಷ್ಟು ಚೆನ್ನಾಗಿ ಈ ಶಾಲೆನ ಮುಂದೆ ನಡ್ಸ್ಕೊಂಡು ಹೋಗೋಕ್ಕೆ ನೀವೆಲ್ಲ ಸೇರ್ಕೊಂಡಿರೋದು ಇನ್ನೊಂದು ಸಂತೋಷದ ಸಂಗತಿ. ನನ್ನ ಮಗ ಈಗ ಲಾಸ್ಟ್ 2 ತಿಂಗಳಿಂದ ಫುಟ್ಬಾಲ್ ಮ್ಯಾಚ್ಗೆ ಹೋಗ್ತಾ ಇದ್ದ. ಅವನ ಜೊತೆಗೆ ನಿಮ್ಮ ಒನ್ ಆಫ್ the parents ನಿಮ್ಮ ಜೊತೆನೇ ಇರೋವ್ರ ಮಗ, ಅವನ ಹೆಸರು ಮೋಸ್ಟ್ಲಿ ಪಿಯೂಷ್ ಅನ್ಸುತ್ತೆ, ತಂದೆ ಹೆಸರು ವಿಶ್ವನಾಥ್. ಅಷ್ಟು 12 ಮಕ್ಕಳು ಹೋಗ್ತಾ ಇದ್ರು. ಆ 12 ಮಕ್ಕಳಲ್ಲಿ ನನಗೆ ಯಾವಾಗಲೂ ಕಣ್ಣಿಗೆ ಬೀಳ್ತಾ ಇದ್ದಿದ್ದು ಈ ಪಿಯೂಷ್ ಅನ್ನೋ ಹುಡುಗ. ಪ್ರಾಬಬ್ಲಿ ನನ್ಗೆ ಇವತ್ತು ಇಲ್ಲಿ ಬಂದಾಗ ಗೊತ್ತಾಗ್ತಾ ಇದೆ, ನೀವೆಲ್ಲರೂ ಯಾವ ರೀತಿ ನಿಮ್ಮ ಮಕ್ಕಳಿಗೆ ಈ ಶಾಲೆಯಲ್ಲಿ ಒಂದಾಗಿ ಬೆರೆತು ಈ ಶಾಲೆನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ. ಅದರಿಂದ ನನ್ನ ಕಣ್ಣಿಗೆ ಆ ಹುಡುಗ ಒಬ್ಬ ಅರಿವು ಶಾಲೆಯ ಒಬ್ಬ ಹುಡುಗ ಬೇರೆಯಾಗಿ ಸ್ಪೆಷಲ್ ಆಗಿ ಕಾಣಿಸಿದ್ದ. ಸೊ ಇದೆಲ್ಲ ಮುಗ್ಸಕ್ ಮುಂಚೆ ಒಂದೇ ಒಂದು ಮಾತು, ಇಲ್ಲಿರೋ ಮಕ್ಕಳೆಲ್ಲರೂ ಇವಾಗ ನಿಮ್ಮ ಅಪ್ಪ ಅಮ್ಮಂಗೆ ಚಿಯರ್ ಮಾಡಬೇಕು. ನಾ ಹಿಪ್ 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 ಅಂತೀನಿ, ನೀವೆಲ್ಲರೂ ಏನು ಹೇಳಬೇಕು? Yes, hip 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 hip. So ಇದು ಮ್ಯಾನೇಜ್ಮೆಂಟ್ಗೆ ಮತ್ತು ಎಲ್ಲ ಪೇರೆಂಟ್ಸ್ಗೆ. Thank you.
ಮುಖ್ಯ ಅತಿಥಿಗಳಿಗೆ ನೆನಪಿನ ಕಾಣಿಕೆಯನ್ನು ನೀಡಬೇಕೆಂದು ಅರಿವು ಶಾಲೆಯ ಮುಖ್ಯ ಶಿಕ್ಷಕಿಯಾದಂತಹ
ನಮ್ಮದು ಮೈಸೂರು ಸಾಹಿತ್ಯ ಸಂಭ್ರಮ ಒಂಬತ್ತನೇದು 9th edition ಬಂದು ಜುಲೈ 5-6ಕ್ಕಿರುತ್ತೆ. ನಾನು ಆಗಲೇ ಮನೋಹರ್ ಹತ್ರ ಹೇಳ್ತಾ ಇದ್ದೆ, ಖಂಡಿತವಾಗಿ ಇಲ್ಲಿ ಪೇರೆಂಟ್ಸ್ ಬಂದು ಅಲ್ಲಿ ಒಂದು ಪ್ರೋಗ್ರಾಮ್ ಕೊಡಬೇಕು ಅಂತ. ಅದೇನು ಅಂತ ಮನೋಹರ್ ಹತ್ರ ಮಾತಾಡಿ ನಿಮ್ಗಳಿಗೆ ತಿಳಿಸ್ತೀನಿ. So all the parents, please get ready to be there at Mysuru Sahitya Sambhrama and Mysuru Literature Festival.
ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಿದಂತಹ ಶುಭಾ ಸಂಜಯ್ ಅರಸ್ರವರಿಗೆ ಧನ್ಯವಾದಗಳು. ಹಾಗೆ ನೆನಪಿನ ಕಾಣಿಕೆಯನ್ನು ನೀಡಿದಂತಹ ಅರಿವು ಶಾಲೆಯ ಮುಖ್ಯ ಶಿಕ್ಷಕಿಯಾದಂತಹ ಚೇತನಾ MG ರವರಿಗೂ ಧನ್ಯವಾದಗಳು.